ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಿರ್ಮಾಣ ಆಗಿದೆ. ಇವತ್ತು ನಾವು ಇವತ್ತು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ಬೇಕಂದ್ರೆ ಪರಿಸ್ಥಿತಿ ಕಷ್ಟ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಏನ್ ಹೇಳ್ಬೇಕು, ಜನಸಾಮಾನ್ಯರಿಗೆ ಅಭಿವೃದ್ಧಿಯ ಕೇಳ್ತಾ ಇದ್ದಾರೆ. ಅಭಿವೃದ್ಧಿಗೆ ನಾವು ಏನ್ ತೋರಿಸ್ಕೊಡ್ಬೇಕೆಂಬ ಕಲ್ಪನೆ ಇವತ್ತು ಕಾಂಗ್ರೆಸ್ ಶಾಸಕರೇ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಕೇಳ್ತಾ ಇದ್ದಾರೆ. ಇವತ್ತಿಗೆ ನಾಚಿಕೆ ಆಗಿದೆ. ಇವತ್ತೇನು ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಇವತ್ತು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ಬೇಕಂದ್ರೆ ಭಾರಿ ಪರಿಸ್ಥಿತಿ ಗಂಭೀರ ಆಗಿದೆ. ಯಾಕೆಂತಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಅನುದಾನ ಬರ್ತಾ ಇಲ್ಲ. ಕೇವಲ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಇವತ್ತು ಆ ಮಜಾ ಮಾಡಿಕೊಂತ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಇನ್ನೂ ಹೆಚ್ಚು ಮಟ್ಟಿಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತು ಗುಂಡಿ ಮುಚ್ಚುವಂತ ಕೆಲಸ, ಇವತ್ತು ಆಕ್ಸಿಡೆಂಟ್ ಆಗುವಂತ ಜನರ ಪ್ರಾಣಗಳ ಜೊತೆ ಚೆಲ್ಲಾಟ ಆಡುವಂತ ಈ ಕಾಂಗ್ರೆಸ್ ಸರ್ಕಾರವನ್ನು ಧಿಕ್ಕರಿಸಬೇಕಂತಂದು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ನಾವು ಎಲ್ಲ ಹಣವನ್ನು ಗ್ಯಾರಂಟಿಗೆ ಜೋಡಿಸ್ತಾ ಇದ್ದೇವೆ. ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗೆ ಕೊಡ್ತಾ ಇದ್ದೇವೆ. ಅನ್ನಭಾಗ್ಯ ಯೋಜನೆಯನ್ನು ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಗಂಗಾವತಿಯಲ್ಲಿ ಕೂಡ ಅನ್ನಭಾಗ್ಯ ಯೋಜನೆಯಲ್ಲಿ ಕಳ್ಳ ಸಾಗಾಣಿಕೆದಾರರು ಸಿಕ್ಕಿದ್ದಾರೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗೆ ಗಮನಕ್ಕೆ ಬಂದಿದೆ. ಇವತ್ತು ಪೇಪರ್ನಲ್ಲಿ ಸುಮಾರು ಒಂದೂರ ಮೂವತ್ತೈದು ಒಂದೂರ ನಲವತ್ತು ಟನ್ ಅಕ್ಕಿ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಳ್ಳ ದಾಸ್ನಲ್ಲಿ ಸಪ್ಲೈ ಆಗ್ತಾ ಇದೆ. ಅನ್ನಭಾಗ್ಯ ಅಕ್ಕಿ ಬಡವರಿಗೆ ಸಿಗ್ತಾ ಇಲ್ಲ. ಅದು ಬಂಡವಾಳಶಾಹಿಗಳಿಗೆ ಮುಖಾಂತರ ಹನ್ನೊಂದು ರೂಪಾಯಿ ಕೆಜಿ ತಗೊಂಡು ಪಾಲಿಸ್ ಮಾಡಿ ಬೇರೆ ರಾಜ್ಯಗಳಿಗೆ ಹೊಡಿತಕ್ಕಂತ ಹುನ್ನಾರ. ಅದರಲ್ಲಿ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಕಮಿಷನ್ ತಗೊಳ್ತಾ ಇದ್ದಾರೆ. ಇದು ಅನ್ನ ಭಾಗ್ಯ ಅಲ್ಲ, ಇದು ಜನರ ದೌರ್ಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ರಸ್ತೆಗಳು ಮಾತಾಡ್ತವೆ, ರಸ್ತೆಗಳು ಚಳವಳಿಗಳನ್ನ ಮಾಡ್ತಾ ಇದ್ದಾವೆ. ನಾವೆಲ್ಲ ಪ್ರತಿಭಟನೆ ಮಾಡ್ತಾರೋ ರಸ್ತೆಗಳು. ರಸ್ತೆಯಲ್ಲಿ ನಮ್ಮ ಹೆಂಡರನ್ನ ಕರ್ಕೊಂಡು ಸೈಕಲ್ ಮೋಟರ್ ಮೇಲೆ ಹೋದ್ರ ಹೆಂಡತಿ ಇದ್ದಾಳೋ ಇಲ್ಲ ಅಂತ ಮೂರು ಮೂರು ಸಾರಿ ನಾವು ಮುಟ್ಟಿ ನೋಡ್ಕೊಳ್ಬೇಕಾಗ್ತದೆ. ಒಂದ್ ವೇಳೆ ಹೆಂಡತಿನ ಮುಟ್ಟಿ ನೋಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲೇ ತಗ್ಗಿನ ಬಿದ್ದು ಹೋಗ್ಬಿಟ್ಟಿರ್ತಾಳೆ. ಅದ್ರಂಗ ಹೆರಿಗೆ ಆಸ್ಪತ್ರೆಗೆ ಹೋಗ್ತಕ್ಕಂಥ ಬಾಣಂತಿಯವರು ಇವತ್ತು ರಸ್ತೆಯಲ್ಲೇ ಹೆರಿಗೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಇಂಥ ದುಸ್ಥಿತಿಗೆ ಕಾರಣ ಆದಂತ ಮಹಿಳಾ ವಿರೋಧಿಯಾದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ನಡೀತಿರೋದನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಸಿದ್ದರಾಮಯ್ಯನವರೇ, ಇವತ್ತು ರಸ್ತೆಗಳಿಗೆ ಒಂದು ಪುಟ್ಟಿ ಮಣ್ಣು ಹಾಕುವ ಯೋಗ್ಯತೆ ಇಲ್ಲದ ಈ ಸರ್ಕಾರ, ಬಡವರ ಇವತ್ತು ಎಲ್ಲ ಸವಲತ್ತುಗಳನ್ನ ನುಂಗಿ ನೀರು ಕುಡಿತಿರ್ತಕ್ಕಂಥ ಸರ್ಕಾರ, ಇವತ್ತು ನೀರಾವರಿ ಯೋಜನೆಗಳಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ರಿಪೇರಿ ಮಾಡಲಾರದಷ್ಟು ಸಹ ಇವತ್ತು ನೀವಿದ್ದೀರಿ. ಇವತ್ತು ನೋಡಿದ್ರೆ ಎರಡು ಬಲ ನೀರು ಬರ್ತಕ್ಕಂಥ ತುಂಗಭದ್ರೆ ಜಲಾಶಯಕ್ಕೆ ಮುಂಜಾಗ್ರತವಾಗಿ ಕ್ರಮವನ್ನು ತೆಗೆದುಕೊಂಡಿದ್ದರೆ ತುಂಗಭದ್ರೆ ಜಲಾಶಯಕ್ಕೆ ಎರಡು ಫಲ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬಹುದಾಗಿತ್ತು. ಆಂಧ್ರ ಪ್ರದೇಶದ ಕಡಪ, ಕರ್ನೂಲ್ ಜಿಲ್ಲೆಗಳಿಗೆ ಸುಮಾರು ಇನ್ನೂರ ಐವತ್ತು ಟಿ ಎಂ ಸಿ ನೀರು ಪೋಲಾಗಿ ಆ ನೀರಿನಲ್ಲಿಯೂ ಕಮಿಷನ್ ತಿಂದಿರ್ತಕ್ಕಂಥ ಭ್ರಷ್ಟ ಸರ್ಕಾರ ಯಾವುದಾದಿದ್ರೆ ಅದು ನಿಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರೇ. ಜಲಸಂಪನ್ಮೂಲ ಖಾತೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವು ನಮ್ಮ ತುಂಗಭದ್ರಾ ನಾಲೆಗೆ ವಿಸಿಟ್ ಕೊಟ್ಟಾಗ ಕ್ರಸ್ಟ್ ಗೇಟ್ ಹತ್ತೊಂಬತ್ತನೇ ಹೊಡೆದಾಗ ನಾವೆಲ್ಲಾ ಗೇಟ್ಗಳನ್ನ ಒಂದು ವರ್ಷದೊಳಗೆ ಅಳವಡಿಕೆ ಮಾಡ್ತೀವಂತ ಆಗಸ್ಟ್ ತಿಂಗಳ ಹೇಳಿದ್ರಿ. ಒಂದು ವರ್ಷ ಬಂದ್ರು ಕೂಡ ಒಂದು ಗೇಟ್ ಅನ್ನ ಪುನರ್ ಕುಂದಿಸೋದಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ. ಆ ಕಾರಣ ಇವತ್ತು ಎರಡನೇ ಬೆಳೆ ಕೋಟ್ಯಾಂತರ ರೂಪಾಯಿ ಬೆಳೆ ಅಂತ ಬೆಳೆತಕ್ಕಂಥ ಬೆಳೆಗಳು ಇಲ್ಲದಂತ ಕಾರಣ ಈ ಜಲಸಂಪನ್ಮೂಲ ಖಾತೆ ಸಚಿವರಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವರಾಜ್ ತಂಗಡಿಗೌರಿ ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿ ಹೇಳ್ಕೋತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವುದೇ ವಿಧಾನಸಭಾ ಕ್ಷೇತ್ರಗಳಿಗೆ ನಮ್ಮ ಕ್ಷೇತ್ರದ ಶಾಸಕರು ಕೈ ಮುಗಿದು ನಮ್ಮ ಗಂಗಾವತಿಯಲ್ಲಿ ರಸ್ತೆಗಳಿಂದ ದನ ನಮಗೆ ಬೇಸತ್ತಿದ್ದಾರೆ, ಜನ ಚೀಮಾರಿ ಆಗ್ತಾ ಇದ್ದಾರೆ. ದಯವಿಟ್ಟು ಮುಖ್ಯ ಮುಖ್ಯ ರಸ್ತೆಯಲ್ಲಿ ಇರುವಂತ ಮುಖ್ಯವಾಹಿನಿಯಲ್ಲಿ ಇರ್ತಕ್ಕಂಥ ರಸ್ತೆಗಳಿಗಾದ್ರೂ ಸ್ವಲ್ಪ ಅನುದಾನವನ್ನ ಕೊಡಿ ಅಂತ ಎರಡು ಮೂರು ಬಾರಿ ಸದನದ ಒಳಗೂ ಹೊರಗೂ ವಿನಂತಿ ಮಾಡಿಕೊಂಡ್ರು ಕೂಡ ಈ ಸರ್ಕಾರಕ್ಕೆ ಕಿವಿ ಇಲ್ಲ, ಮೂಗಿಲ್ಲ, ಬಾಯಿಲ್ಲ, ನಾಚಿಕೆ ಇಲ್ಲ. ಇಂಥ ನಾಚಿಕೆ ಕೆಟ್ಟ ಮಾನಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡ್ತಿದೆ. ಬಂಧುಗಳೇ, ಈಗ ಹೇಳ್ತಾ ಇದ್ದೇವೆ, ತಾವು ಗುಂಡಿಯನ್ನ ಮುಚ್ಚದೆ ಹೋಗಿದ್ದ ಕನಿಷ್ಠ ಮಣ್ಣನ್ನ ಹಾಕಿ ಜನರ ಪ್ರಾಣವನ್ನ ಹೋಗ್ತಕ್ಕಂಥ ತಡೆ ಹಿಡಿದಿದ್ರೆ ಈ ಲಜ್ಜೆಗೆಟ್ಟ ಸರ್ಕಾರವನ್ನ ಮುಂದುವರಿಸಬೇಕಾ ಅಥವಾ ನಾವು ಸುಮ್ಮನೆ ಕುಂದಿರ್ಬೇಕಂತ ಯೋಚನೆಯನ್ನ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಬಿ ಎ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳ ಪ್ರತಿಭಟನೆಯ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದನ್ನ ಮಾಡ್ತಾ ಇದ್ದೇವೆ. ಇದನ್ನು ಅರಿತುಕೊಂಡು ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯ ಕಡೆ ಗಮನ ಕೊಟ್ಟು ರಸ್ತೆ ಗುಂಡಿಗಳನ್ನು ಮುಚ್ಚದೇ ಇದ್ರೆ ಹಂತ ಹಂತವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಕೊಡುವುದರ ಮುಖಾಂತರ ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಘಟಕದ ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರ ಮುಖಾಂತರ ಮಹಿಳಾ ಘಟಕದ ಅಧ್ಯಕ್ಷರು, ನಗರಸಭೆಯ ಅಧ್ಯಕ್ಷರು ಕೂಡ ಪ್ರಥಮ ಪ್ರಜೆಯಾಗಿ ಇಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಅನುದಾನ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಕಾರಣ ತಕ್ಷಣ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ಕಾಂಗ್ರೆಸ್ ಸರ್ಕಾರ ಏನ್ ಆಡಳಿತ ಮಾಡ್ತಾ ಇದೆ ಅಲ್ಲ, ಇದು ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಆಡಳಿತ ಮಾಡ್ತಾ ಇದೆ. ಯಾವ ಜನರಿಗೆ, ಸಾಮಾನ್ಯ ಜನರಿಗೆ ಹಾಗೂ ರೈತರಿಗೆ ಅವು ಯಾರಿಗೂ ಇದ್ರಲಿಂದ ಏನು ಉಪಯೋಗ ಆಗ್ತಾ ಇಲ್ಲ ಈ ಸರ್ಕಾರದಿಂದ. ಈ ಕಾಂಗ್ರೆಸ್ ಸರ್ಕಾರ ಈ ಸಾರ್ವಜನಿಕರ ಪ್ರತಿಭಟನೆಗೆ ಇಳಿದು ಈ ಗುಂಡಿಗಳು ಮುಚ್ಚ ಮುಚ್ಚಿರಿ, ರೋಡ್ಗಳು ಸರಿ ಮಾಡ್ರಿ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಸರ್ಕಾರ ಏನ್ ಆಡಳಿತ ಮಾಡುವವ್ರ ಏನ್ ಮಲ್ಕೊಂಡಿದ್ದೀರಾ ನೀವು? ಎಲ್ಲಾ ಸಾರ್ವಜನಿಕರು ಬಂದು ನಿಮ್ಗೆ ಎಚ್ಚರಿಕೆ ಮಾಡ್ಬೇಕಾ? ಇಂಥ ಸರ್ಕಾರ ನಮಗ್ ಬೇಕಾ? ಇಂಥ ಸರ್ಕಾರ ಬೇಡ ಬೇಡ ಅಂತ ಹೇಳೋದು. ಇನ್ ಮುಂದಾದ್ರೂ ಈ ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬಿಜೆಪಿ ಸರ್ಕಾರ ಇನ್ ಮುಂದಿನ ದಿನದಲ್ಲಿ ಬಂದು ಈ ಎಲ್ಲಾ ಸೌಕರ್ಯ ಸೌಲಭ್ಯಗಳನ್ನು ಮಾಡ್ಲಿ ಅಂತ ಹೇಳ್ತಾ ನಾನು ಹೇಳ್ಬೇಕು.
ತಾವೇನು ಈ ರಾಜ್ಯವನ್ನ ಆಳ್ತಾ ಇದ್ದೀರಾ, ತಾವು ಪೂರಾ ವಿಫಲರಾಗಿದ್ದೀರಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದೀವಿ. ಯಾಕಂದ್ರೆ ರಾಜ್ಯದಲ್ಲಿ ಪ್ರತಿ ಒಂದು ಈ ರಾಜ್ಯವನ್ನ ಬಿಡಿ, ನಮ್ಮ ನಮ್ಮ ಗಂಗಾವತಿ ಕ್ಷೇತ್ರನ ತಗೊಳೋದಾದ್ರೆ ಗಂಗಾವತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಐವತ್ತು ಕೋಟಿ ಮುಖ್ಯಮಂತ್ರಿ ಅನುದಾನವನ್ನ ಕೊಟ್ರೆ ಬಿಜೆಪಿಯ ಶಾಸಕರಿಗೆ ಇಪ್ಪತ್ತೈದು ಕೋಟಿ, ಕೇವಲ ಇಪ್ಪತ್ತೈದು ಕೋಟಿ ಕೊಡುವಂತ ಕೆಲಸವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಎಲ್ಲಾ ಪಕ್ಷಕ್ಕೂ ತಮ್ಮದೇ ಆದ ಒಂದು ವೋಟ್ ಬ್ಯಾಂಕ್ ಇರುತ್ತೆ. ಇಲ್ಲಿಯೂ ಸಹ ತಮ್ಮ ಕಾಂಗ್ರೆಸ್ಸಿನ ಲೀಡರ್ಗಳಿದ್ದಾರೆ, ಮತದಾರರಿದ್ದಾರೆ, ಅವ್ರು ಯಾರು ನಿಮಗ್ ಬೇಕಾಗಿಲ್ವಾ? ಹಾಗಾದ್ರೆ ಈ ರಾಜ್ಯದಲ್ಲಿ ರಾಜ್ಯವನ್ನ ಒಂದೇ ರೀತಿ ನೋಡ್ಬೇಕು. ಎಲ್ಲಾ ಶಾಸಕರು ಈ ರಾಜ್ಯದ ಶಾಸಕರೇ, ಅವರಿಗೂ ಸಮಾನ ಸಮಾನವಾದ ಹಕ್ಕನ್ನ, ದುಡ್ಡನ್ನ, ಅಭಿವೃದ್ಧಿ ಅಭಿವೃದ್ಧಿಗೆ ದುಡ್ಡನ್ನ ನೀಡಬೇಕು. ಈ ರಾಜ್ಯ ಈ ರಾಜ್ಯ ಸರ್ಕಾರ ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯ ಶೂನ್ಯ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಮುಂದಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲಾ ರಸ್ತೆ ಗುಂಡಿಗಳನ್ನ, ಎಲ್ಲಾ ರೈತರಿಗೆ ನಮ್ಮ ಟಿ ನಮ್ಮ ತುಂಗಭದ್ರಾ ಡ್ಯಾಮಿನ ಕೆಲಸ ಇವತ್ ನೋಡಿ, ಇನ್ನ ಇವತ್ತಿಗಾದ್ರೂ ಏನು ಯಾವುದೇ ಒಂದು ಮುಂದಿನ ಒಂದು ಕೆಲಸ ನಡೀತಾ ಇಲ್ಲ. ಟೆಂಡರ್ ವಿಚಾರ ಆಯ್ತು, ಒಂದು ಅಭಿವೃದ್ಧಿ ಕೆಲಸ ಆಯ್ತು, ಏನು ಇಲ್ಲ. ಈ ರಾಜ್ಯ ರಾಜ್ಯ ನಡ್ಸಕ್ ಆಗಲ್ಲ. ಇನ್ನು ಮುಂದೆ ನಾವೆಲ್ಲ ಜನಗಳು ಎಚ್ಚೆತ್ಕೋಬೇಕು. ಮುಂದಿನ ದಿನದಲ್ಲಿ ಬಿಜೆಪಿಗೆ ಮತವನ್ನ ನೀಡಿ ಬಿಜೆಪಿ ಬಂದ್ರೆ ಮಾತ್ರ ಈ ರಾಜ್ಯದ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಇವತ್ತು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಮುಖ್ಯಮಂತ್ರಿ ಅಂತೇಳಿ ಹೆಸರಿಸಿದ ಸಿದ್ದರಾಮಯ್ಯನವರು ಆರ್ಥಿಕ ಶಿಸ್ತನ್ನು ಕಾಪಾಡ್ತಾ ಇಲ್ಲ. ಅರವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಹಣಗಳಿಗೆ ಬಳಸುವಂತ ಮಾತನ್ನು ಹೇಳಿ ಎಲ್ಲಾ ರೇಟ್ಗಳನ್ನ ಜಾಸ್ತಿ ಮಾಡೋ ಸಹಿತ ಹೆಚ್ಚಿನ ಹಣ ಎಲ್ಲಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಈಗೂ ಸಹಿತ ಶ್ವೇತಪತ್ರ ಹೊರಡಿಸಕ್ಕೆ ತಯಾರಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ಹಣಕಾಸಿನ ಶಿಸ್ತು ಕಾಪಾಡದೇ ಇದ್ರೆ ರಾಜ್ಯದ ಅಭಿವೃದ್ಧಿ ಹೇಗೆ ಸಾಧ್ಯ? ಕಾಂಗ್ರೆಸ್ನವರು ಐವತ್ತು ಕೋಟಿ ಅಂತ, ಜೆ ಡಿ ಎಸ್ ಮತ್ತು ಬಿಜೆಪಿಯವರಿಗೆ ಇಪ್ಪತ್ತೈದು ಕೋಟಿ ಅಂದ್ರ ಈ ತಾರತಮ್ಯ ಮಾಡ್ತಕ್ಕಂಥ ನೀತಿಗಳನ್ನ ನೀವು ಮುಂದುವರಿಸಿದ ಅಂದ್ರ ಮುಂದಿನ ದಿನಮಾನದಲ್ಲಿ ಈ ರಾಜ್ಯದ ಜನತೆ ಖಂಡಿತವಾಗಿ ನಿಮ್ಗೂ ಸಹಿತ ತಾರತಮ್ಯತೆ ಮಾಡಿ ಈ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರ ತರಲಿಕ್ಕೆ ಖಂಡಿ ಖಂಡಿತವಾಗಿ ಸಹಾಯ ಮಾಡ್ತಾರೆ ಮಾತ್ರ ನೀವು ಮರಿಬಾರ್ದು. ನೀವೇನಾದ್ರು ಗ್ಯಾರಂಟಿ ಯೋಜನೆಗಳನ್ನ ಪ್ರತಿ ತಿಂಗಳು ಹಾಕ್ತಾ ಇದ್ದೀರಾ, ಎಲೆಕ್ಷನ್ ಮುಂದೆ ಬಂದಾಗ ಗಿಮಿಕ್ ಮಾಡಕ್ಕೋಸ್ಕರ ಎರಡು ಮೂರು ದಿನದಲ್ಲಿ ನೀವು ಅಮೌಂಟ್ ಹಾಕಿ ಓಟುಗಳನ್ನ ಕದಿಯತಕ್ಕಂಥ ಕುತಂತ್ರ ರಾಜಕಾರಣ ಕಾಂಗ್ರೆಸ್ ಮಾಡ್ತಾ ಇದ್ದೀರಾ ನೀವು. ಈ ಪ್ರತಿ ವರ್ಷ ಏನಾದ್ರು ಪ್ರತಿ ತಿಂಗಳ ಏನಾದ್ರು ಮಹಿಳೆಯರಿಗಾಗ್ಲಿ ವಿದ್ಯುತ್ ಬಗ್ಗೆ ರೊಕ್ಕ ಹಾಕ್ತಾ ಇಲ್ಲ ನೀವು. ಹಂಗಾಗಿ ನೀವು ಈ ರಾಜಕಾರಣದಲ್ಲಿ ಕುತಂತ್ರಗಳನ್ನು ಮಾಡೋದನ್ನ ಬಿಟ್ಟು ಒಳ್ಳೆ ರಾಜಕಾರಣ ಮಾಡಿದ್ರೆ ಮಾತ್ರ ಜನ ಮುಂದೆ ಆಶೀರ್ವಾದ ಮಾಡ್ತಾರ. ಈ ಮಾಡಿರ್ತಕ್ಕಂಥ ಭ್ರಷ್ಟ ನಿಮ್ಮ ಸರ್ಕಾರಕ್ಕೆ ಒಬ್ಬನೇ ಒಬ್ಬರು ಸಚಿವ ಸಹಿತನ ಆಕ್ಟಿವ್ ಆಗಿಲ್ಲ. ಒಬ್ರೊಬ್ರು ಸಚಿವ ಸಹಿತನ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಸಚಿವರಾಗಿ ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ಲ. ಸ್ವತಃ ಸಂಗೀತ ಕ್ಷೇತ್ರದಲ್ಲಿ ಸಹಿತ ಸಾಕಷ್ಟು ರೋಡ್ ಕೆಲಸ ಆಗ್ತಾ ಇಲ್ಲ. ಇಪ್ಪತ್ತೈದು ಕೋಟಿಗೆ ಇಪ್ಪತ್ತು ಕಿಲೋಮೀಟರ್ ಮಾಡಕ್ ಆಗ್ತಾ ಇಲ್ಲ. ನಾವು ಒಂದು ಕ್ಷೇತ್ರಕ್ಕೆ ಹದಿನೈದು ನೂರು ಕಿಲೋಮೀಟರ್ ರಸ್ತೆಗಳು ಬೇಕು ನಮಗೆ. ಆದ್ರ ಇಪ್ಪತ್ತೈದು ಕಿಲೋಮೀಟರ್ ರಸ್ತೆ ಮಾಡಿದ್ರೆ ಇನ್ನ ಹದಿನಾಲ್ಕು ನೂರು ರಸ್ತೆ ಕಿಲೋಮೀಟರ್ ರಸ್ತೆಗಳು ಹೆಂಗ್ ಮಾಡುದು? ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತಿ ಅದು? ಒಬ್ಬ ಮುಖ್ಯಮಂತ್ರಿ, ಎರಡ್ ಸಾವಿರ ಮುಖ್ಯಮಂತ್ರಿ ಆಗಿ ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಕೇವಲ ರಾಜಕೀಯ ಗಿಮಕ್ಗಳನ್ನು ಬಿಟ್ಟು ಎಲ್ಲಾ ಶಾಸಕರನ್ನ ಈಕ್ವಲ್ ಆಗಿ ನೋಡ್ಕೊಂಡು ಹೆಚ್ಚಿನ ಅನುದಾನಗಳನ್ನು ಕೊಟ್ಟು ಈ ರಾಜ್ಯದ ಅಭಿವೃದ್ಧಿ ಮಾಡಿದ್ರ ಒಳ್ಳೇದು, ಇಲ್ಲಾಂದ್ರೆ ಉಗ್ರ ಹೋರಾಟವನ್ನು ಪಕ್ಷದಿಂದ ಎಲ್ಲರೂ ಕೂಡ ಮಾಡ್ಬೇಕಂತೇಳಿ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಅದರಂತೆ ನಿಮಗೆ ಕೇವಲ ಒಂದೆರಡು ತಿಂಗಳ ಅವಕಾಶ ಕೊಟ್ಟು ಮುಂದಿನ ದಿನ ಮಾತ್ರ ಎಲ್ಲರೂ ಕೂಡ ಉಗ್ರ ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಇವೆಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಶಾಸಕರು, ಮಾಜಿ ಸಂಸದರು, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಗಿರೇಗೌಡರು, ಎಲ್ಲ ಮುಖಂಡರು, ಮತ್ತೆ ನಗರಾಧ್ಯಕ್ಷರು, ಎಲ್ಲ ಪಕ್ಷದ ಮಹಿಳಾ ಮುಖಂಡರು, ನಗರಸಭೆ ಅಧ್ಯಕ್ಷರು ಎಲ್ಲರೂ ಸಹಕಾರ ಮಾಡಿದ್ದಕ್ಕಾಗಿ ಬಂದು ಭಾವಿಸಿದ್ದಕ್ಕಾಗಿ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ನವರು ಇವತ್ತೇನ್ ನಮ್ ಸರ್ಕಾರ ನಡೆಸ್ತಾ ಇದ್ದಾರಲ್ಲ, ಇದನ್ನ ನೋಡಿದ್ರೆ ಒಂದು ಸಣ್ಣ ಕತೆ ನೆನಪಾಗತ್ತ. ಏನಪ್ಪಾ ಅಂದ್ರೆ, ಒಂದ್ ಮೂವರು ಕಳ್ಳರು ಸೇರಿ ಒಂದು ಆಕಳನ್ನ ಕಳವು ಮಾಡಕ್ ಹೋಗ್ತಾ ಇರ್ತಾರ. ಆ ಒಂದ್ ಸಂದರ್ಭದಲ್ಲಿ ಆಕಳ ಕೊಳ್ಳೆಗೆ ಒಂದ್ ಗಂಟೆ ಕಟ್ಟಿರ್ತತೆ. ಆ ಮೂರು ಕಳ್ಳರಲ್ಲಿ ಒಬ್ಬ ಕಳ್ಳ ಗಂಟೆ ಬಿಚ್ಕೊಂಡು ಒಂದ್ ಸೈಡ್ ಹೋಗ್ತಾನ, ಇನ್ನ ಇಬ್ರು ಕಳ್ಳ ಕಳ್ಳರು ಆ ಆಕಳನ್ನ ಬಿಚ್ಕೊಂಡು ಇನ್ನೊಂದ್ ಕಡೆ ಹೋಗ್ತಾರ. ಆ ಗಂಟೆ ಬಿಚ್ಕೊಂಡು ಹೋದಂತ ಕಳ್ಳ ಎಲ್ಲೇ ಒಂದ್ ಗಂಟೆ ಹೋಗೋದು, ಮತ್ತೆ ಅವ್ರನ್ನ ಸೇರ್ಕೊಂಡು ಮತ್ತೆ ಮೂವರು ಸೇರಿ ಆ ಆಕಳನ್ನ ಕದ್ಕೊಂಡು ಹೋಗ್ತಾರ. ಅದೇ ರೀತಿ ಇವತ್ತು ನಮ್ಮ ಕರ್ನಾಟಕದ ಸಂದರ್ಭ ಅಂತೇಳಿ ನಾವು ಭಾವಿಸ್ಬೇಕಾಗತ್ತೆ. ಇವತ್ತು ಇವತ್ತು ಇಲ್ಲಿ ಆಕಳ ಅಂತಂದ್ರೆ ನಾವು ಅಭಿವೃದ್ಧಿ ಅಂತ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಗಂಟೆ ಅಂತಂದ್ರೆ ಆ ಆಕಳ ಗಂಟೆ ಕೊಳ್ಳಲ್ಲಿರ್ತಕ್ಕಂಥ ಗಂಟೆ ನಾವು ಇಲ್ಲಿ ಏನ್ ಸೂಚಿಸುತ್ತಂದ್ರೆ, ಇವತ್ತು ಜಾತಿ ಜಾತಿಗಳ ಮಧ್ಯೆ ಇವತ್ತು ವಿಷವನ್ನು ಬೀಜವನ್ನು ಬಿತ್ತಾ ಇದ್ದಾರೆ. ಮತ್ತು ಇವತ್ತು ಇಂಥ ಒಂದು ಅನೇಕ ಇವ ಬೇಕಾದಷ್ಟು ಇವತ್ತು ಅವರು ಜನರನ್ನ ಅಭಿವೃದ್ಧಿ ಕಡೆ ಅವ್ರ ಗಮನ ಹೋಗ್ಬಾರ್ದು. ಇವತ್ತು ಅವ್ರ ಏನಿದ್ರು ಅವರ ದೃಷ್ಟಿ ಜಾತಿಗಳ ಮಧ್ಯೆ ಮತ್ತು ಇವತ್ತು ದಸರಾ ದರ್ಬಾರದಲ್ಲಿ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥ ಭಾನು ಮುಸ್ತಾಕ್ ಮುಸ್ತಾಕ್ ಅವರು, ಇವೆಲ್ಲರ ದೃಷ್ಟಿ ಬೇರೆ ಇಂಥ ಒಂದು ಗೊಂದಲದ ಕಡೆ ಹೋಗ್ಬೇಕು ಅನ್ನೋ ಒಂದು ವಿಷಯ ಇದನ್ನ ಇಟ್ಕೊಂಡು ವಿಷನ್ ಇಟ್ಕೊಂಡು ಅವ್ರು ಈ ತರ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅಂದ್ರೆ, ಇವತ್ತು ಪ್ರತಿಯೊಂದು ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ಎಲೆಕ್ಷನ್ ಬಂದಾಗ ಒಂದು ಎ ಟಿ ಎಂ ತರ ಕೆಲಸ ಮಾಡ್ತಾ ಇದೆ. ಇವತ್ತು ಕಳೆದ ಸರಿ ಆಂಧ್ರದಲ್ಲಿ ಚುನಾವಣೆ ಆದಾಗ ಇವತ್ತು ಅನೇಕ ಹಿಂದುಳಿದವರ ಮತ್ತು ಅಲ್ಪಸಂಖ್ಯಾತರ ಮತ್ತು ದಲಿತರ ಅಭಿವೃದ್ಧಿ ನಿಗಮಗಳ ಒಂದು ಹಣವನ್ನ ಲೂಟಿ ಮಾಡ್ತಂತ ಈ ಸರ್ಕಾರ ಇವತ್ತು ಬಿಹಾರದಲ್ಲಿ ಇವತ್ತು ಚುನಾವಣೆ ಆಗ್ತಾ ಇದೆ. ಇವತ್ತು ಆ ಒಂದು ಬಿಹಾರ ಚುನಾವಣೆ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಕರ್ನಾಟಕ ದುಡ್ಡನ್ನು ಮತ್ತೆ ಒಂದು ಹೊಡಿತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗೆ ಈ ಒಂದು ಸರ್ಕಾರವನ್ನ ನಾವು ಕಿತ್ತೆ ಹೋಗುವವರೆಗೂ ನಮ್ಮ ಕರ್ನಾಟಕದಲ್ಲಿ ಅಭಿವೃದ್ಧಿ ಕಾರಣಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ನಮ್ಮೆಲ್ಲಾ ಬಿಜೆಪಿ ಕಾರ್ಯಕರ್ತರು ಈ ಒಂದು ಕಾಂಗ್ರೆಸ್ ಮಾಡ್ತಕ್ಕಂತ ಪ್ರತಿಯೊಂದು ಇಂಥ ಕೃತ್ಯಗಳನ್ನ ನಾವು ಜನರಿಗೆ ತೋರಿಸ್ತಾ ಹೋದಾಗ ನಮ್ಮ ಮುಂದೆ ನಮ್ಮ ಸರ್ಕಾರ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಈ ಒಂದು ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗನೆ ತೊಲಗಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.